ಆ ಯಾಕಣ ನಾವು ಲೋಡ್ ಮಾಡಲ್ಲ ಅಣ್ಣ ಪೋಟ್ರ್ ಗಾಡಿ. ಸುಮ್ಮನೆ ಮುನ್ನೂರು ರೂಪಾಯಿ ಬಾಡಿಗೆ ಗಾಡಿ ಎಲ್ಲ ಡ್ಯಾಮೇಜ್ ಆಗುತ್ತೆ ಅಂತ ಭಯ. ನೋಡಿ ಹೆಂಗೆ ಬಿಡ್ತಾರೆ. ಅಪ್ಪ ಭಯ ಆಗೋಯ್ತು ಅಂತ ಸೆಕೆಂಡ್. ಏನ್ ಕಿರಿಕ್ ಮಾಡ್ತಾರೆ ಅಂದ್ರೆ, ಏನೋ ಸಂಬಳ ಕೊಟ್ಟು ಮಡಿಕೊಂಡ್ಬಿಟ್ಟಿದೀವಿ ಡ್ರೈವರ್ಗೆ, ನಂಗೆ ಬಾ ಗುರು ಲೋಡ್ ಮಾಡ್ಕೋ, ನಾವ್ ಲೋಡ್ ಮಾಡಲ್ಲ ಬಾ ನೀನೇ ಲೋಡ್ ಮಾಡ್ಕೊಬೇಕು, ಏನೋ ದಬ್ಬಾಳಿಕೆ ಮಾಡ್ತಾರಪ್ಪ. ರಿವರ್ಸ್ ಹಾಕ್ಲಾ? ತಿರ್ಗಲ್ಲ ಅಣ್ಣ ಗಾಡಿ, ರಿವರ್ಸ್ ತಿರ್ಗಲ್ಲ. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಶುಕ್ರವಾರ, ಕರೆಕ್ಟಾಗಿ ಟೈಮು ಹತ್ತು ಗಂಟೆ ಹದಿನೈದು ನಿಮಿಷ, ಹತ್ತು ಕಾಲು ಅನ್ಕೊಳ್ಳಿ. ಎಕ್ಸಾಕ್ಟಾಗಿ ಹತ್ತು ಗಂಟೆಗೆ ಆನ್ಲೈನಿಗೆ ಬಂದೆ. ಆನ್ಲೈನಿಗೆ ಬಂದ ತಕ್ಷಣ ಒಂದು ಡ್ಯೂಟಿ ಬಂತು. ಎಲ್ಲಪ್ಪ ಅಂದರೆ ಇಲ್ಲೇ ಆರ್ ಆರ್ ನಗರ ಕೆಂಚನಹಳ್ಳಿದೆ. ಇದು ಡೆಡ್ ಎಂಡ್ ಮೋರಿ ನೋಡಿ, ಇಲ್ಲಿ ಮೋರಿ. ಇದಾದ್ಮೇಲೆ ಆ ಕಡೆ ಮೈಸೂರು ರೋಡು. ಆ ಡ್ಯೂಟಿ ಮುನ್ನೂರ ಮೂವತ್ತಾರು ರೂಪಾಯಿ. ಇಲ್ಲೇ ಇಲ್ಲಿಂದ ಇಲ್ಲೇ Nayandahalli, Deepanjali Nagar metro station opposite ಅಂತ ಇದೆ, ಅಲ್ಲಿಗೆ ಬಂದಿದ್ದೀನಿ. ಇದೇ ಮೋರಿ. ಓ ಬಂಡೆ ಗುರುವೆ, ಇದು ಸರಿಯಾಗೈತೆ. ಹಾಕಿದ್ದೀನಿ, ಏನು ಗೊತ್ತಿಲ್ಲ, ಎಲ್ಲ ಫುಲ್ ಸ್ಕ್ರ್ಯಾಪು. ಈ ಫ್ಯಾಕ್ಟ್ರಿಯಿಂದ ಲೋಡಿಂಗ್ ಇರೋದು. ರಿವರ್ಸ್ ಹಾಕ್ತೀರಾ ಅಂತಂದರು, ಹಾಕ್ಬೋದು, ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳೋದು. ನಾನೇನೋ ವೆಯ್ಟ್ ಇರಲ್ಲ ಪ್ಲಾಸ್ಟಿಕ್ ಅಲ್ವಾ ಅಂತ ಅಂದ್ಕೊಂಡು ಗಾಡಿ ರಿವರ್ಸ್ ಹಾಕ್ಲಿಲ್ಲ. ಬಟ್ ಅವ್ರು ಕಷ್ಟಪಡ್ತಾ ಇರೋದು ನೋಡಿದ್ರೆ ನನಗೆ ಬೇಜಾರಾಗ್ತಾಯಿದೆ. ಅಷ್ಟು ಜನ ಎತ್ತಾ ಇದ್ದಾರೆ, ಆದರೂ ಎತ್ತಕ್ಕಾಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಫುಲ್ ಮೆಟಲ್, ಅದು ಫುಲ್ ಹೆವಿ ವೆಯ್ಟ್ ಇದೆ. ಆಮೇಲೆ ಲಾಸ್ಟಲ್ಲಿ ರಿವರ್ಸ್ ಹಾಕ್ತೀನಿ ಆಯಿತು ಅಂದ್ಬಿಟ್ಟು ನನ್ನ ಗಾಡಿ ಇತ್ತು, ಗಾಡಿನ ತೆಗಿಸ್ದೆ. ಬಟ್ ಅವರೇ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಎತ್ಕೊಂಡು ಬರ್ತಾ ಇದ್ದಾರೆ. ಸಖತ್ ವೆಯ್ಟ್ ಇದೆ ನೋಡಿ, ಅಷ್ಟು ಜನ ಎತ್ತಿದ್ರು ಎತ್ತಕ್ಕಾಗ್ತಾ ಇಲ್ಲ. ಎಷ್ಟು ಕಷ್ಟಪಡ್ತಾವ್ರೆ ನೋಡಿ, ಸಖತ್ ವೆಯ್ಟ್ ಐತೆ ಗುರು. ಗಾಡಿ ಮೂಕಿ ಈಕಿ ಎತ್ಬಿಟ್ಟದಿರಪ್ಪ, ಗಾಡಿ ಒಳಗೆ ಕೂತ್ಕೋತೀನಿ. ಅದು ಬೇರೆ ವೆಯ್ಟ್ ಐತೆ. ಆಮೇಲೆ ಅವ್ರು ಒಂದು ಎರಡು ಮೂರು ಜನ ಮೇಲ್ ಗೀಲ್ ಹತ್ತಿ ಆಮೇಲೆ ನೋಡಿ ಹಂಗೆ ಮೇಲೆ ಹತ್ತುತ್ತಾರ, ಅದು ಬೇರೆ ವೆಯ್ಟ್ ಐತೆ. ಆ ಟೈಮಲ್ಲಿ ಗಾಡಿ ಮೂಕಿ ಎತ್ಕೊಳ್ಳೋ ಚಾನ್ಸ್ ಇರ್ತದೆ. ಅದಕ್ಕೆ ಬಂದು ಮುಂದೆ ಕುತ್ಕೊಂಡ್ಬಿಟ್ಟಿದ್ದೀನಿ ಸೇಫ್ಟಿಗೆ. ಸರಿಯಾಗೈತಲ್ಲ ಗುರು ಮಗಂದು.
ಲೋಡಿಂಗ್ ಆಯಿತು, ಕೊನೆಗೂ ಲೋಡಿಂಗ್ ಆಯಿತು. ಎಷ್ಟು ಬರುತ್ತೋ ಗೊತ್ತಿಲ್ಲ ವೆಯ್ಟು. ಏನೋ ಒಂದು ಹತ್ತು ಜನ ಎಳಿತಾವ್ರೆ ಮಾತ್ರ. ಡ್ರಾಪ್ ಪಾಯಿಂಟ್ ಬಂದಿದ್ದೀನಿ. ಇದೊಂದು ಪೈಪ್ ಥರ ಹಾಕಿದ್ದಾರೆ, ಆ ಕಡೆ ಒಂದು ಕ್ಯಾಪ್ ಒಂದು ಹಾಕಿದ್ದಾರೆ ಹಿಂದೆಗಡೆ. ಆ, ಇದು ಡ್ರಾಪ್ ಬಂದ್ಬಿಟ್ಟು ಯಾವುದೋ ಡೆಡ್ ಎಂಡ್ ರೋಡಲ್ಲಿ ಇದ್ದೀನಿ. ಬಟ್ ಫೋನ್ ಮಾಡಿದ್ದೆ. ಹಾಂ,
ರಿವರ್ಸ್ ಮಾಡು.
ಫುಲ್ ಲಾಸ್ಟಿಗಾ?
ಹಾ, ಫುಲ್ ಲಾಸ್ಟ್.
ಆ ಬೈಕ್ ಐತಲ್ಲ ಅಲ್ಲಿ,
ಬಸ್ ಬಸ್.
ಫುಲ್ ಡೆಡ್ ಎಂಡ್ ಹೋಗ್ಬೇಕಂತ ರಿವರ್ಸ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇಲ್ಲೇ ಯೂಟರ್ನ್ ಮಾಡ್ಕೊಂಡು ಹೋಗೋಣ ಅಂತೆ. ಮುಂದೆ ಕೂತ್ಕೊಳ್ಳಿಲ್ಲ ಅಂದ್ರೆ ಲೋಡೆಲ್ಲ ಫುಲ್ ಹಿಂದೆ ಆದಾಗ ಮುಖ್ಯ ಎತ್ಬಿಡುತ್ತೆ ಅಂತ ಭಯ. ಡೋರ್ ಗೀರ್ ಮೇಲೆ ಬಿಟ್ಟು ಏನಾದರೂ ಹೆಚ್ಚು ಕಡಿಮೆ ಆದರೆ ಕಷ್ಟ ಗುರು ಈ ಥರದವು. ಸುಮ್ಮನೆ ಮುನ್ನೂರು ರೂಪಾಯಿ ಬಾಡಿಗೆಗೆ ಗಾಡಿ ಎಲ್ಲ ಡ್ಯಾಮೇಜ್ ಆಗುತ್ತೆ ಅಂತ ಭಯ. ನೋಡಿ ಹೆಂಗೆ ಬಿಡ್ತಾರೆ. ಅಪ್ಪ, ಭಯ ಆಗೋಯ್ತು ಒಂದು ಸೆಕೆಂಡ್. ಸದ್ಯಕ್ಕೆ ಡೋರ್ ಮೇಲೆ ಏನು ಬಿಟ್ಟಿಲ್ಲ. ಈ ಥರ ಹೆವಿ ಮೆಟೀರಿಯಲ್ ಇದ್ದಾಗ ಸ್ವಲ್ಪ ಭಯ ಆಗುತ್ತೆ, ಯಾಕೆಂದ್ರೆ ಗಾಡಿ ಮೇಲಿಂದ ಹಂಗೆ ತಳ್ಳಿಬಿಡ್ತಾರೆ. ಆ ತಳ್ಳಿದಾಗ ಹಿಂದೆ ಕೆಳಗಡೆ ಬೀಳೋ ಟೈಮಲ್ಲಿ ಡೋರ್ ಮೇಲೆ ಏನಾದ್ರು ಬಿತ್ತು ಅಂತಂದ್ರೆ ಸುಮ್ಮನೆ ಡೋರ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಸದ್ಯಕ್ಕೆ ಸಡನ್ ಆಗಿ ಸ್ವಲ್ಪ ದೂರ ತಳ್ಳಿದ್ರು, ಹಂಗಾಗಿ ಡೈರೆಕ್ಟ್ ನೆಲಕ್ಕೆ ಬಿತ್ತು. ಅವ್ರು ಮೆಲ್ಲಗೆ ಹಂಗೆ ಬಿಟ್ರೆ ಏನಾಗುತ್ತೆ, ಡೋರು ನಮ್ದು ಹಿಂಗಿರಲ್ಲ ಸ್ಟ್ರೈಟಾಗಿ, ಸ್ವಲ್ಪ ಹಿಂಗೆ ಸ್ಲೋಪ್ ಆಗಿರ್ತದೆ. ಬಿದ್ದಾಗ ಡೋರ್ ಮೇಲೆ ಬಿದ್ದಾಗ ಡೋರ್ ಡ್ಯಾಮೇಜ್ ಆಗುತ್ತೆ, ಅದೊಂದು ಭಯ ಆಗಿತ್ತು. ಸುಂಕದ ಕಟ್ಟೆಗೆ ಬಂತು, ಸುಂಕದ ಕಟ್ಟೆಗೆ ಬಂದು ಎತ್ಕೊಂಡೆ ಎತ್ಕೊಂಡು ಇಮ್ಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡಿದ್ರು, ಯಾಕೆ ಅಂತ ಗೊತ್ತಾಗಿಲ್ಲ. ಇವಾಗ ಒಂದು ಆರ್ಡರ್ ಬಂದಿದೆ, ಸುಂಕದ ಕಟ್ಟೆಗೆ ಐನೂರು ಚಿಲ್ಲರೆ ಏನೋ ಬಂದಿತ್ತು, ಇವಾಗ ಒಂದು ಆರ್ಡರ್ ಬಂದಿದೆ ಮುನ್ನೂರ ನಲ್ವತ್ತು ರೂಪಾಯಿ. ಇಲ್ಲೇ ನಾಯಂಡಹಳ್ಳಿ ಪಿಕಪ್ಪು, ಡ್ರಾಪ್ ಬಂದು ಇಲ್ಲೇ ಬನಶಂಕರಿ ಭುವನೇಶ್ವರಿ ನಗರ ಅಂತ ಇದೆ. ಬನ್ನಿ, ಇದೊಂದು ಆರ್ಡರ್ ಕಂಪ್ಲೀಟ್ ಮಾಡೋಣ. ಇದು ಹೆಂಗೈತೆ ನೋಡಿ, ಇಷ್ಟು ಪೋಟ್ರ್ ಗಾಡಿ ಬುಕ್ ಮಾಡಿದರೆ ಹೆಲ್ಪರ್ ಇಲ್ಲ ಏನಿಲ್ಲ, ತಗೊಬಂದು ಇಲ್ಲಿ ಇಕ್ಕಿದ್ದಾರೆ. ಲೋಡಿಂಗ್ ಮಾಡಿ ಅಂದರೆ ನಾವು ಡ್ರೈವರ್ ಲೋಡ್ ಮಾಡಬೇಕಂತೆ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಬಾಕ್ಸ್ ಐತೆ. ಪೋಟ್ರ್ ಗಾಡಿಯವ್ರು ಹೆಂಗಪ್ಪ ಲೋಡ್ ಮಾಡ್ತಾರೆ? ಯಾವ ಬೇಕು ಡ್ರೈವರ್ ಜೀವನ ಅಂತ ಅನ್ಸ್ಬಿಡ್ತದಪ್ಪ. ಡ್ರೈವರ್ ಲೈಫ್ ಹೆಂಗೆ ಅಂದರೆ ಬರೀ ಹೊಡೆದಾಟ, ಜೀವನ ಪೂರ್ತಿ ಹೊಡೆದಾಡ್ಕೊಂಡೇ ಜೀವನ ಮಾಡಬೇಕು. ರೋಡ್ ಬರ್ತೀರಾ ಅಲ್ಲಿ ಹೊಡೆದಾಡಬೇಕು, ಕಸ್ಟಮರ್ ಹತ್ರ ಬರ್ತೀರಾ ಅಲ್ಲಿ ಹೊಡೆದಾಡಬೇಕು, ಬರೀ ಕಿತ್ತಾಟ ಜಂಜಾಟ ಗುರು ಜೀವನ. ಏನಾದರೂ ಆಗಿ ಡ್ರೈವರ್ಗಳು ಮಾತ್ರ ಆಗ್ಬೇಡಿ ಜೀವನದಲ್ಲಿ. ಆ, ಒಂದು ಫ್ಯಾಕ್ಟ್ರಿನ ಕಂಪ್ನಿಲಿ ಎಲ್ಲಾದ್ರೂ ಕೆಲಸ ಮಾಡ್ಕೊಂಡಾದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿರ್ಬೋದು. ಈ ಡ್ರೈವರ್ ಜೀವನ ಆಯ್ತಲ್ಲ, ಅವನ ಅಜ್ಜಿ ಒಂದು ಸ್ವಲ್ಪನೂ ಒಂದು ಐದು ನಿಮಿಷ ನೆಮ್ಮದಿಯಾಗಿರ್ತೀನಿ ಅಂದ್ರೂ ಆಗಲ್ಲ. ಆ, ಬರೀ ಟೆನ್ಷನ್ ಜೀವನ. ಇದು ಯಾವುದು ಇಲ್ವಾ, ಕಸ್ಟಮರ್ ಜಗಳ ಇಲ್ವಾ, ರೋಡಲ್ಲಿ ಜಗಳ ಇಲ್ವಾ, ಕೊನೆಗೆ ಬಾಡಿಗೆ ಇಲ್ವಲ್ಲಪ್ಪ ಅಂತನಾದ್ರೂ ಟೆನ್ಷನ್ ಆಗುತ್ತೆ. ಡ್ರೈವರು ಲೈನಿಗೆ ಬರೋ ಗಂಟ ಅಷ್ಟೇ ಕ್ಯೂರಿಯಾಸಿಟಿ, ಲೈನಿಗೆ ಬಂದಮೇಲೆ ನಾವು ಏನಕ್ಕಾದ್ರೂ ಬಂದ್ವಪ್ಪ ಲೈನ್ಗೆ ಅಂತ ಅನ್ಸುತ್ತೆ.
ಆ ಯಾಕಣ ನಾವು ಲೋಡ್ ಮಾಡಲ್ಲಣ್ಣ ಪೋಟ್ರ್ ಗಾಡಿ. ಥೂ, ಬರೀ ಕಿರಿಕು ಗುರು ಕಸ್ಟಮರ್ಗಳದ್ದು. ಏನ್ ಸಂಬಳ ಕೊಟ್ಟು ಮಡಿಕೊಂಡವ್ರೆ ನಂಗೆ ಬಾ ಗುರು ಬಾ ಗುರು ಅಂತಾರೆ. ಏನ್ ಏನ್ ತಿಳ್ಕೊಂಡವ್ರೋ ಗೊತ್ತಿಲ್ಲ ಗುರು. ಪೋಟ್ರ್ ಏನಕ್ಕಪ್ಪ ಬುಕ್ ಮಾಡ್ತಾರ ಅವರು? ಇವ್ರು ಲೋಡ್ ಮಾಡಲ್ಲ ಅಂದ್ಮೇಲೆ ಅವ್ರದೇ ಸ್ವಂತ ಗಾಡಿ ಕಳಿಸಿ ಲೋಡ್ ಮಾಡ್ಕೊಂಡು ಹೋಗ್ಬೋದಲ್ಲ, ಅಥವಾ ಅವರೇ ಯಾರಾದ್ರೂ ಬಂದು ಲೋಡ್ ಮಾಡ್ಕೊಂಡು ಹೋಗ್ಬೋದಲ್ಲ. ಸುಮ್ಮನೆ ಡ್ರೈವರ್ಗಳಿಗೆ ಹಿಂಸೆ ಕೊಟ್ಟು ಮಡಗ್ತಾರಪ್ಪ. ಕಸ್ಟಮರ್ಗಳು ಏನ್ ಅನ್ಕೊಂಡವ್ರೋ ಗೊತ್ತಿಲ್ಲ. ಡ್ರೈವರ್ಗಳಂದ್ರೆ ಅಂದ್ರೆ ಡ್ರೈವರ್ಗಳು ಲೋಡ್ ಮಾಡಲ್ಲ ಅಂತಲ್ಲ, ಇವಾಗ ಕಾಂಟ್ಯಾಕ್ಟ್ ಬಾಡಿಗೆ ಓಕೆನಾ, ಬಾಡಿಗೆ ಮಾತಾಡ್ಕೊಂಡು ಹೋಗಿರ್ತೀವಲ್ಲ, ಅದ್ರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ನಾವೇ ಲೋಡ್ ಅನ್ಲೋಡಿಂಗ್ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಅಥವಾ ನಾವೇ ಮಾಡ್ಕೊಂತೀವಿ. ಯಾಕೆ ಅಂದ್ರೆ ನಾವು ಬಾಡಿಗೆ ಮಾತಾಡ್ಕೊಂಡು ಹೋಗಿರ್ತೀವಲ್ಲ, ಅದೆಲ್ಲ ಸೇರ್ಸಿ ನಾವು ಬಾಡಿಗೆ ಮಾತಾಡ್ಕೊಂಡಿರ್ತೀವಿ. ಈ ಪೋರ್ಟ್ರಲ್ಲಿ ಏನು ಗೊತ್ತಾ, ಹೆಲ್ಪರ್ ಅಂತ ಬರ್ತಾ ಇತ್ತು ಮುಂಚೆ, ಅದ್ರಲ್ಲಿ ನೂರು ರೂಪಾಯಿ ಏನೋ ಕೊಡ್ತಾ ಇದ್ದ. ಅದು ಗಾಡಿಯಿಂದ ಎತ್ಕೊಡೋದು, ಗಾಡಿ ಒಳಗಡೆ ಇಟ್ಕೊಳ್ಳೋದು ಅಷ್ಟೇನೆ ಇದ್ದಿದ್ದು. ಇವಾಗ ಏನ್ ಮಾಡ್ಬಿಟ್ಟವನೆ ಈ ಕಳ್ಳ ಪೋಟ್ರು, ಹೆಲ್ಪರ್ ಡ್ಯೂಟಿ ಇದ್ದಿದ್ದನ್ನ ಹೆಲ್ಪರ್ ಅಂದ್ರೆ ಲೋಡಿಂಗ್ ಪ್ಲಸ್ ಅನ್ಲೋಡಿಂಗ್ ಅಂತ ಮಾಡ್ಬಿಟ್ಟವನೆ. ಅಂದ್ರೆ ಡ್ರೈವರ್ ಜೊತೆ ಇನ್ನೂ ಒಬ್ಬ ಇರ್ಬೇಕು, ಆ ತರ ಆಪ್ಷನ್ ಕೊಟ್ಟವನೆ. ಲೋಡಿಂಗ್ ಅನ್ಲೋಡಿಂಗ್ ಫುಲ್ ಡ್ರೈವರ್ದೇ ಹಾಕ್ಬಿಟ್ಟವನೆ ಕಸ್ಟಮರ್ಗೆ. ಹಂಗಾಗಿ ಅದನ್ನ ಬುಕ್ ಮಾಡ್ತಾರೆ. ಬಟ್ ಇವ್ರು ಅದ್ ಯಾವ್ದು ಬುಕ್ ಮಾಡಿಲ್ಲ, ಬರೀ ಜಸ್ಟ್ ಗಾಡಿ ಬುಕ್ ಮಾಡಿರೋದು. ಏನ್ ಕಿರಿಕ್ ಮಾಡ್ತಾರೆ ಅಂದ್ರೆ, ಏನೋ ಸಂಬಳ ಕೊಟ್ಟು ಮಡಿಕೊಂಡ್ಬಿಟ್ಟಿದೀವಿ ಡ್ರೈವರ್ಗೆ, ನಂಗೆ ಬಾ ಗುರು ಲೋಡ್ ಮಾಡ್ಕೋ, ನಾವ್ ಲೋಡ್ ಮಾಡಲ್ಲ ಬಾ ನೀನೇ ಲೋಡ್ ಮಾಡ್ಕೊಬೇಕು, ಏನೋ ದಬ್ಬಾಳಿಕೆ ಮಾಡ್ತಾರಪ್ಪ. ಅಟ್ಲೀಸ್ಟ್ ಅವ್ರಿಗೊಂದು ಕಾಮನ್ ಸೆನ್ಸ್ ಆದ್ರೂ ಇಲ್ವಾ, ಪೋರ್ಟರ್ ಗಾಡಿ ಬುಕ್ ಮಾಡಿರೋದು, ಅವ್ರು ಲೋಡಿಂಗ್ ಅನ್ಲೋಡಿಂಗ್ ಮಾಡಲ್ಲ, ಏನಾದ್ರು ಒಂಚೂರು ಕಾಮನ್ ಸೆನ್ಸ್ ಆದ್ರೂ ಇರ್ಬೇಕು ತಾನೆ. ಏನೋ ಸಂಬಳ ಕೊಟ್ಟು ಮಡಿಕೊಂಡ್ಬಿಟ್ಟಿದೀನಿ ಅನ್ನಂಗೆ ಹೇಳ್ತಾರೆ.
ಅಷ್ಟೇ ಅಣ್ಣ, ಪೇಮೆಂಟ್ ಅವರೇ ಮಾಡ್ತಾರೆ, ಬಿಲ್ ಅವ್ರಿಗೆ ಕೊಡಿ.
ಅವರೇ ಓಕೆ. ಸ್ನೇಹಿತರೆ, ಇವಾಗ ಅದು ಡ್ರಾಪ್ ಪೇಂಟ್ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಇಮಿಡಿಯೇಟ್ ಆಗಿ ಒಂದೇ ಕಿಲೋಮೀಟ್ರಲ್ಲಿ ಒಂದು ಪಿಕಪ್ ಬಂತು. ಬಂದು ಪಿಕಪ್ ಮಾಡ್ಕೊಂಡಿದ್ದೀನಿ ಇಲ್ಲೇ ಕಿಡ್ನಿ ಫೌಂಡೇಶನ್ ನಿಯರು. ನಾನಿದು ಟ್ರಿಪ್ಪು ಎತ್ತುವಾಗ ಕಣ್ಮಿಣಿಕೆ ಅಂತ ಬಂತು, ಕರೆಕ್ಟಾಗಿ ನೋಡ್ಕೊಂಡು ಎತ್ ಎತ್ಕೊಂಡಿದ್ದೀನಿ. ಮೈಸೂರು ರೋಡು ಕಣ್ಮಿಣಿಕೆ ಅಂತ ಬಂತು. ಬಿಲ್ಲಲ್ಲಿ ಏನಿದೆ, ಆ, ಮಾರತಳ್ಳಿ, ಸರ್ಜಾಪುರ ರಿಂಗ್ ರೋಡು, ಕಾಡ್ಬೀಸ್ನಹಳ್ಳಿ. ಬಿಲ್ಲೆಲ್ಲ ಕರೆಕ್ಟ್ ಆಗಿದೆ. ಹೆಂಗೆ ಗುರು, ಮತ್ತು ಕಣ್ಮಿಣಿಕೆ ಅಂತ ಏನಕ್ಕೆ ಬರಬೇಕಾಗಿತ್ತು? ಇದು ಇ ವೇ ಬಿಲ್ ಇದೆ, ಅದನ್ನು ಒಂದ್ಸಲ ನೋಡ್ತೀನಿ. ಬೆಂಗಳೂರು ರೂರಲ್ ಅಂತ ಹಾಕಿದ್ದಾರೆ ಅಷ್ಟೇ. Mahindra design private India, Kadubisanahalli. ಇದು ಕಾಡುಬೀಸನಹಳ್ಳಿ ಅಂತಾನೆ ಇದೆ. ಕಣ್ಮಿಣಿಕೆ ಅಂತ ಯಾಕಪ್ಪ ಬಂತು, ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಮ್ಯಾಪ್ ಏನು ವಿಚಿತ್ರ, ಕಣ್ಮಿಣಿಕೆ ಅಲ್ಲೊಂದು ಏನಾದ್ರು ಆಯ್ತಾ? ಕಾಡ್ಬೀಸ್ನಹಳ್ಳಿ ಹತ್ರ ಏನಾದ್ರು ಒಂದು ಕಣ್ಮಿಣಿಕೆ ಆಯ್ತಾ?
ಒಳ್ಳೆ ವಿಚಿತ್ರ ಅಂದ್ರೆ ವಿಚಿತ್ರ, ಫುಲ್ ಕನ್ಫ್ಯೂಸ್ ಆಗೋಯ್ತು ಅನ್ಕೊಳ್ಳಿ. ಕಸ್ಟಮರ್ಗೆ ಒಂದ್ಸಲ ಕಾಲ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಲೊಕೇಶನ್ ವಾಟ್ಸಪ್ಪಲ್ಲಿ ಕಳಿಸ್ಕೊಂಡು ಆಮೇಲೆ ಹೇಳ್ತೀನಿ ಎಲ್ಲಿಗೆ ಡ್ರಾಪು ಅಂತ. ಹಾಂ ಹಾಂ ಅದೇ ಅದೇ ನಮ್ಗೆ ಆರ್ಡ್ರ್ ಬರುವಾಗ ಆ ಕಡೆ ತೋರಿಸ್ತು, ಬಟ್ ಇವಾಗ ಏನಾದರೂ ಅಪ್ಡೇಟ್ ಮಾಡಿದ್ರಾ ಏನಾರ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಕಾಲ್ ಮಾಡಿದೆ.
ಇಲ್ಲ, ಕಾಡುಬೀಸನಹಳ್ಳಿ, ಇದು ಮಿಂತ್ರಾ ಆಫೀಸು.
ಮಿಂಟ್ರಾ ಆಫೀಸಾ? ಓಕೆ ಸರ್, ಆಯ್ತು.
ಹಾಂ.
ನಿಮ್ಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಥರ ಕಮೆಂಟ್ ಮಾಡಿ. ಡ್ಯೂಟಿ ಬಂದಾಗ ಒಂದು ಅಡ್ರೆಸ್ ಇರುತ್ತೆ, ನೀವು ಲೋಡ್ ಮಾಡಿಕೊಂಡು ಡ್ರಾಪ್ ಹೋಗೋ ಟೈಮಲ್ಲಿ ಅದು ಇನ್ನೊಂದು ಅಡ್ರೆಸ್ ಆಗಿರೋದು ಏನಾದರೂ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಏನೋ ಗೊತ್ತಿಲ್ಲ. ನನಗೊಂದು ಎರಡು ಮೂರು ಸಲ ಆಗಿದೆ. ಇದು ಅಂತೂ ಹಂಡ್ರೆಡ್ ಪರ್ಸೆಂಟ್ ನಾನು ಡೌಟಲ್ಲಿದ್ದೆ ಆದಾಗ ಮುಂಚೆ, ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ನಾನು ನೋಡಿ ಕನ್ಫರ್ಮ್ ಮಾಡ್ಕೊಂಡು ತಗೊಂಡಿರೋ ಆರ್ಡ್ರು ಈ ಥರ ಹೆಂಗೆ ಚೇಂಜ್ ಆಯಿತು ಅಂತಲೇ ಗೊತ್ತಾಗ್ತಾ ಇದೆ. ನೋಡಿ ಅಲ್ಲಿ ಬರ್ತಾ ಇದೆ ಗಾಡಿ ಗ್ಲಾಸಲ್ಲಿ. ಡ್ರಾಪ್ ಮಾಡಿದ್ದಾಯ್ತು. ಅದು ಡ್ರಾಪ್ ಮಾಡ್ತಿದ್ದಂಗೆ ಇನ್ನೂ ಒಂದು ಡ್ಯೂಟಿ ಬಂದಿದೆ ಇವಾಗ ಒಂದು ಲೋಕಲ್ಲು ಮುನ್ನೂರ ಎಂಬತ್ತು ರೂಪಾಯಿ. ಇಲ್ಲೇ ಒಂದೂವರೆ ಕಿಲೋಮೀಟರ್ ಇದೆ ಪಿಕಪ್, ಕಾಡ್ಬೀಸ್ನಲ್ಲಿ ಅಂತ ಬಂದಿದೆ. ಕಾಡ್ಬೀಸ್ನಲ್ಲಿ ಪಿಕಪ್ ಮಾಡಿ ಡ್ರಾಪ್ ಬಂದು ಮಾರತಳ್ಳಿ ಕೊಟ್ಟಿದ್ದೇನೆ ಡ್ರಾಪು. ನಮಗೇನಪ್ಪ ಅಂತಂದ್ರೆ ಒಟ್ಟಿನಲ್ಲಿ ರಾತ್ರಿ ಎಂಟು ಗಂಟೆವರೆಗೂ ಆನ್ಲೈನಲ್ಲಿ ಇರಬೇಕು, ಎರಡೂವರೆ ಸಾವಿರ ಅರ್ನಿಂಗ್ಸ್ ಆಗಬೇಕು ಟಾರ್ಗೆಟು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಇನ್ನೂ ಅರ್ನಿಂಗ್ಸ್ ನೋಡಿಲ್ಲ, ಏಕೆಂದರೆ ಎಂಡ್ ಮಾಡಿದ ತಕ್ಷಣ ಡ್ಯೂಟಿ ಬಂತು, ಹಂಗಾಗಿ ಹೋಗ್ತಾ ಇದ್ದೀನಿ. ಲೋಡ್ ಆಯಿತು ಸ್ನೇಹಿತರೆ. ಅಲ್ಲಿ ಹೋಗ್ತಾ ಇದ್ರಲ್ಲ ಬೈಕು, ಅವರೇ ಕಸ್ಟಮರು. ಏನಪ್ಪ ಲೋಡು ಅಂತಂದ್ರೆ ಒಂದೇ ಒಂದು ಆಕ್ಟಿವಾ ಬೈಕು, ಆಕ್ಟಿವಾ ಬೈಕ್ ತೊಗೊಂಡು ಹೋಗ್ತಾ ಇದ್ದೀನಿ. ಏನೋ ರಿಪೇರಿ ಇರ್ಬೇಕೇನೋ. ಬ್ರೋಕ್ ಫೀಲ್ಡ್ ಹತ್ರ ಡ್ರಾಪು ಕರೆಕ್ಟಾಗಿ ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ ಇದೆ, ಮುನ್ನೂರ ಎಂಬತ್ತು ರೂಪಾಯಿ ಕೊಟ್ಟಿದೆ. ಇವಾಗ ಒಂದು ಆರ್ಡರ್ ಬಂದಿದೆ, ಪಿಕಪ್ ಬಂದು ಎರಡೂವರೆ ಕಿಲೋಮೀಟರ್ ಇದೆ. ಎಲ್ಲಪ್ಪ ಅಂತಂದ್ರೆ Chinnappanahalli main road, Chinnappanahalli main road pickup ಹೋಗಿ ಪಿಕಪ್ ಮಾಡ್ಕೊಬೇಕು. ಎರಡೂವರೆ ಕಿಲೋಮೀಟರ್ ಡ್ರಾಪ್ ಬಂದು ಇಲ್ಲೇ ಕುಂದಲಹಳ್ಳಿಗೆನೆ, ಇಲ್ಲಿಗೆ ಬರ್ಬೇಕು ರಿಟರ್ನ್ ನಾವು ಪಿಕಪ್ ಮಾಡ್ಕೊಂಡು ಹೋಗಿ ಅಲ್ಲಿ ಪಿಕಪ್ ಮಾಡ್ಕೊಂಡು ಮತ್ತೆ ಈ ಕಡೆನೆ ಬರ್ಬೇಕು. ಪಕ್ಷಿಯರು ಅಂತಾರೆ. ಪಿಕಪ್ ಮಾಡ್ಕೊಂಡು ಕುಂದಲಹಳ್ಳಿ ಗೇಟ್ ಹತ್ರನೇ ಡ್ರಾಪ್ ಇದ್ದಿದ್ದು. ಚಿನ್ನಪ್ಪನಹಳ್ಳಿ ಮೇನ್ ರೋಡಲ್ಲಿ ಪಿಕಪ್ ಆಯ್ತಲ್ಲ ಅಂತೇಳಿ ಇಲ್ಲೇ ಚಿನ್ನಪ್ಪನಹಳ್ಳಿ ರೈಲ್ವೆ ಪ್ಯಾರಲಲ್ ಪಕ್ಕ ನೋಡಿದೆ railway gate track, railway track parallel ರೋಡಲ್ಲಿ ಹೋಗೋಣ ಅಂತ ಹೋಗ್ತಾ ಇದೆ. ಇದು ಮಾರತಳ್ಳಿ ಬ್ರಿಡ್ಜ್ ಕೆಳಗಡೆ ಹೋಗ್ತಾ ಇತ್ತು ರೋಡು, ಬಟ್ ಹೋಗ್ತಾ ಹೋಗ್ತಾ ಅಲ್ಲಿ ರೋಡು ತುಂಬಾ ಚಿಕ್ಕದಾಗೈತೆ ಗುರುವೆ. ರೋಡೆಲ್ಲ ಫುಲ್ ಎಲ್ಲ ವರ್ಕ್ ಮಾಡ್ಬಿಟ್ಟು ಒಂದ್ ಬೈಕ್ ಹೋಗ್ಬೋದು ಅಷ್ಟೇ. ಹಾಗಾಗಿ ಪುನಃ ವಾಪಸ್ ಬಂದೆ. ಇಲ್ಲಿ ರೈಲ್ವೆ ಗೇಟ್ ಹತ್ರ ಲೆಫ್ಟ್ ಎತ್ಕೊಂಡು ಮಾರತಳ್ಳಿ ಮೇನ್ ರೋಡಲ್ಲಿ ಹೋಗಿ ಮಾರತಳ್ಳಿ ಬ್ರಿಡ್ಜ್ ಮೇಲೆ ಹೋಗಿ ಅಲ್ಲಿಂದ ಲೆಫ್ಟ್ ತಗೊಂಡು ಹೋಗೋಣಂತೆ. ಏನು ಮಾಡೋಕ್ಕಾಗಲ್ಲ, ನಾನು ಬಂದಿರಲಿಲ್ಲ ಇಲ್ಲಿ, ತುಂಬಾ ದಿನ ಆಗಿತ್ತು ಈ ಕಡೆ ಬಂದು.
ಹಂಗಾಗಿ ಏನೋ ಇದೊಂದು ರೂಟ್ ಈ ಥರ ಇದೆ ಅಂತ ಗೊತ್ತಾದಂಗೆ ಆಯ್ತು. ಯಾರು ಬರಕ್ ಹೋಗ್ಬಿಡಿ, ಫೋರ್ ವೀಲರು ತ್ರೀ ವೀಲರು ಯಾರು ಬರಕ್ ಹೋಗ್ಬಿಡಿ, ಈ ರೋಡ್ಗೆ ಪಾಸ್ ಆಗಲ್ಲ, ಓನ್ಲಿ ಟೂ ವೀಲರ್ ಅಷ್ಟೇ. ನಾನು ಇಲ್ಲೇ ಇಲ್ಲಿ ಲೆಫ್ಟಲ್ಲಿ ಸರ್ವಿಸ್ ರೋಡ್ ಬರುತ್ತಲ್ಲ, ಚಿನ್ನಪ್ಪನಹಳ್ಳಿ ರೈಲ್ವೆ ಪ್ಯಾರಲಲ್ ರೋಡಿಂದ ಬಂದ್ರೆ ಇಲ್ಲಿಗೆ ಬರೋದು. ಆ ರೋಡ್ ಬರಲ್ಲ, ಬರೀ ಟೂ ವೀಲರ್ ಮಾತ್ರ ಓಡಾಡುತ್ತೆ ಅಷ್ಟೇನೆ. ತ್ರೀ ವೀಲರು ಮತ್ತೆ ಫೋರ್ ವೀಲರು ಯಾರೇ ಆದ್ರೂ ಅಷ್ಟೇನೆ, ಆ ಕಡೆ ರೋಡಲ್ಲಿ ಹೋಗೋಣ ಅಂತ ಅನ್ಕೊಂಡ್ರೆ ಬರಕ್ ಹೋಗ್ಬೇಡಿ, ಗಾಡಿ ಪಾಸ್ ಆಗಲ್ಲ ಅಲ್ಲಿ. ಅಲ್ಲಿ ಏನಂದ್ರೆ ತುಂಬಾ ನ್ಯಾರೋ ಇದೆ ರೋಡು. ರೈಲ್ವೆ ಗೇಟಿಂದ ಒಂದು ಇನ್ನೂರು ಇನ್ನೂರೈವತ್ತು ಮುನ್ನೂರು ಮೀಟರ್ ಹೋಗುತ್ತೆ ಅಷ್ಟೇನೆ. ಅದಾದ್ಮೇಲೆ ಮುಂದಕ್ಕೆ ಗಾಡಿನೇ ಹೋಗಲ್ಲ, ಒಂದೇ ಒಂದು ಟೂ ವೀಲರ್ ಹೋಗ್ಬೋದು ಅಷ್ಟೇ ಜಾಗ ಇರೋದು. ಡ್ರಾಪ್ ಆಯ್ತು ಇದೊಂದು ಡ್ಯೂಟಿ. ಐದು ಡ್ಯೂಟಿ ಕಂಪ್ಲೀಟ್ ಆಗಿದೆ. ಎಲ್ಲ ಫುಲ್ ಲೋಕಲ್, ಚಿಲ್ಲರೆ ಅಂದ್ರೆ ಚಿಲ್ಲರೆ ಡ್ಯೂಟಿಗಳು. ಅಲ್ಲಿಂದ ಇಲ್ಲಿಗೆ ಬಂದಿರೋದೇ ಹೆಚ್ಚು, ಬರೀ ಇಲ್ಲಿಲ್ಲೇ ಆಟ ಆಡಿಸ್ತವನೆ. ಐದು ಟ್ರಿಪ್ ಆಯ್ತು, ಸಾವಿರದ ಆರುನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಇದು ಎಂಡ್ ಮಾಡ್ತಿದ್ದಂಗೆ ಇಮ್ಮಿಡಿಯೇಟ್ ಆಗಿ ಒಂದು ಡ್ಯೂಟಿ ಬಂದಿದೆ ಇವಾಗ ಕುಂದಳ್ಳಿ ಕುಂದಳ್ಳಿಲಿ ಪಿಕಪ್ ಇಲ್ಲೇನೆ. ಡ್ರಾಪ್ ಬಂದ್ಬಿಟ್ಟು ಬೆಳ್ಳಂದೂರು ಸಾಕ್ರಾ ವರ್ಲ್ಡ್ ಆಸ್ಪತ್ರೆ ಇದೆಯಲ್ಲ ಅಲ್ಲಿಗೆ. ರೇಟ್ ಯಾಕೋ ತುಂಬ ಕಡಿಮೆ ಆಯಿತು, ನಾನ್ನೂರು ರೂಪಾಯಿ ಕೊಟ್ಟಿದ್ದೇನೆ. ಏನು ಮಾಡೋಕ್ಕಾಗಲ್ಲ, ಬೆಳ್ಳಂದೂರು ಕೊಟ್ಟಿದ್ದೇನೆ. ಅಲ್ಲಿಂದ ಒಂದು ಸ್ವಲ್ಪ ಹಂಗೆ ತೊಗೊಂಡೋಗಿ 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 ನಮ್ಮ ಏರಿಯಾ ಕಡೆಗೆ ಬಿಟ್ಬಿಟ್ರೆ ಸಾಕು. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಪಿಕಪ್ ಹೋಗೋಣ ಅಂತ ಹೋಗ್ತಾ ಇದ್ದೆ, ಬೆಳ್ಳಂದೂರು ಡ್ರಾಪ್ ಇತ್ತಲ್ಲ ಅದು. ಏನಪ್ಪ ಸದ್ಯಕ್ಕೆ ಅಂತಂದ್ರೆ ಸದ್ಯ ನನ್ನ ಪುಣ್ಯಕ್ಕೆ ಕ್ಯಾನ್ಸಲ್ ಮಾಡಿಲ್ಲ, ಆರ್ಡರ್ನ ಅಪ್ಡೇಟ್ ಮಾಡವ್ರೆ, ಅಂದ್ರೆ ಚೇಂಜ್ ಮಾಡವ್ರೆ. ಬೆಳ್ಳಂದೂರು ಸಾಕ್ರಾ ಆಸ್ಪತ್ರೆ ಒಂದು point, next H S R layout ಹಾಕಿದ್ದಾರೆ last point, one more stop ಮಾಡಿದ್ದಾರೆ ಅಷ್ಟೇನೆ. ನೋಡಿ ಈ ಥರ ಈ ಥರ ಚೇಂಜಸ್ ಮಾಡ್ಬಿಡ್ತಾರೆ, ನಮ್ಗೆ ಗೊತ್ತಾಗಲ್ಲ, ನಾವು ಎತ್ಕೊಂಡು ಹೋಗ್ತಾ ಇರ್ತೀವ, ಮಧ್ಯದಲ್ಲಿ ಈ ಥರ ಚೇಂಜಸ್ ಮಾಡ್ತಾರೆ. ನಮಗೆ ಮುಂಚೆ ಈ ಥರ ಚೇಂಜಸ್ ಆದರೆ ಮೆಸೇಜ್ ಆದರೂ ಬರ್ತಾ ಇತ್ತು, ಅಥವಾ ರಿಂಗ್ ಟ್ಯೂನ್ ಥರನಾದ್ರೂ ಬರ್ತಾ ಇತ್ತು. ಇವಾಗ ಏನು ಬರ್ತಾ ಇಲ್ಲ. ಹಂಗಾಗಿ ಇವಾಗ ಒನ್ ಮೋರ್ ಸ್ಟಾಪ್ ಮಾಡಿದ್ದಾರೆ. ಬೆಳ್ಳಂದೂರು ಇದ್ದಿದ್ದು ಎಚ್ ಎಸ್ ಆರ್ ವರೆಗೂ ಹೋಗ್ತೀನಿ. ಏನೋ ಸ್ವಲ್ಪ ಸಮಾಧಾನ ಆಯಿತು. ನಾನ್ನೂರು ರೂಪಾಯಿ ಇದ್ದಿದ್ದು ಆರುನೂರು ಚಿಲ್ಲರೆ ಮಾಡಿದ್ದಾನೆ ಅಮೌಂಟು. ಬನ್ನಿ ಫಸ್ಟ್ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ, ಲೇಟ್ ಆಗ್ಬಿಟ್ಟೈತೆ. ಗಾಡಿ ಫುಲ್ ಹೌಸ್ಫುಲ್ ಆಗೋಯ್ತು. ಲೋಡಿಂಗ್ ಆಯಿತು ಸ್ನೇಹಿತರೆ. ಇವರು ಒಬ್ರು ಬರ್ತಾರಂತೆ, ಇವರು ಒಬ್ರು ಡ್ರೈವರೇ, ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಂಡು ಸರಿ ಆಯಿತು ಬನ್ನಿ ಅಂತ ಹೇಳಿದೀನಿ. ಏನು ಮಾಡೋದಣ್ಣ, ಆಫೀಸ್ ಕೆಲಸ ಅವ್ರು ಹೇಳ್ದಂಗೆ ಕೇಳಬೇಕಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಬಣ್ಣ ಅಂತೇಳಿ ಹೇಳಿದೀನಿ. ಅವ್ರು ಬೀಗ ಹಾಕೊಂಡ್ ಬರೋಕೆ ಅಂತ ಹೋಗಿದ್ದಾರೆ. ಇಲ್ಲೇ ಗೇಟ್ ಹತ್ರ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ನೋಡಿ ಇಲ್ಲೇ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇದೀನಿ. ಅವ್ರು ಬಂದ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ, ಇನ್ನೇನು ಮಾಡೋಕ್ಕಾಗಲ್ಲ, ಡ್ರೈವರು ಅಂತಂದ್ಮೇಲೆ ಅಡ್ಜಸ್ಟ್ ಮಾಡ್ಕೊಬೇಕು. ಬೆಳಂದೂರಲ್ಲಿ ಸಾಗರ ಹಾಸ್ಪಿಟ್ಲಲ್ಲಿ ಒಂದು ಡ್ರಾಪ್ ಮಾಡಿ ಅಲ್ಲಿಂದ ಎಚ್ ಎಸ್ ಆರ್ ಲೇಔಟಲ್ಲಿ ಲಾಸ್ಟ್ ಪಾಯಿಂಟು. ಗಾಡಿ ಅಂತೂ ಹೌಸ್ ಫುಲ್ಲು ಫುಲ್ ಲೋಡ್ ಆಗಿದೆ ಗಾಡಿ, ಒಂದು ಸ್ವಲ್ಪನೂ ಗ್ಯಾಪೇ ಇಲ್ಲ, ಆ ಥರ ಫುಲ್ ಲೋಡ್ ಆಗಿ ಟಾರ್ಪಲೆಲ್ಲ ಹಾಕಿ ಕಟ್ಬಿಟ್ಟಿದ್ದೀನಿ. ಅವರು ಬರ್ತೀನಿ ಅಂತಂದ್ರು, ಏನೋ ಗೊತ್ತಿಲ್ಲ. ಆಮೇಲೆ ಸರ್ ನೀವು ಹೋಗ್ತಾ ಇರಿ, ನಾನು ಬರ್ತೀನಿ ಟೂ ವೀಲರಲ್ಲಿ ಅಂತಂದ್ರು. ನನಗೂ ಅದೇ ಬೇಕಾಗಿತ್ತು, ಯಾಕೆಂದ್ರೆ ನಮ್ಮ ಗಾಡಿ ತುಂಬಾ ಚಿಕ್ಕದು ಜಾಗ ನೋಡಿ, ನಾವು ಕೂತ್ಕೊಂಡು ಗಾಡಿ ಓಡ್ಸೋಕೆ ಸರಿ ಹೋಗುತ್ತೆ. ಅಂಥದ್ರಲ್ಲಿ ಇನ್ನೂ ಒಬ್ರು ಏನಾದ್ರು ಜೊತೆ ಬರ್ತೀನಿ ಅಂತಂದ್ರೆ ತುಂಬಾ ಇಕ್ಕಟ್ಟಾಗುತ್ತೆ. ನಾನು ಏನಪ್ಪ ಅಂತಂದ್ರೆ ಅಯ್ಯೋ ಡ್ರೈವರ್ಗಳಲ್ವಾ ಅಣ್ಣ, ನಾನು ಡ್ರೈವರೇ ಬರ್ತೀನಿ ಅಂತ ಅಂದ್ರಲ್ಲ, ಹಂಗಾಗಿ ಸರಿ ಆಯ್ತು ಬಣ್ಣ ಅಂತ ಹೇಳಿದ್ದೆ.
ಒಂದು ಐದು ನಿಮಿಷ ವೆಯ್ಟ್ ಮಾಡಿದೆ. ಬಟ್ ಆಮೇಲೆ ಅವರು ಅಣ್ಣ ನೀವು ಹೋಗಿರಿ, ನಾನು ಬೈಕಲ್ಲಿ ಬರ್ತೀನಿ ಅಂತಂದ್ರು. ಸರಿ, ಇನ್ನೂ ಒಳ್ಳೇದೇ ಆಯ್ತಲ್ಲ ಅಂತೇಳಿ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಬೆಳ್ಳಂದೂರು ಸಾಕ್ರಾ ಆಸ್ಪತ್ರೆ, ಅಲ್ಲಿಗೆ ಹೋಗೋಣ ಅಂತೆ. ಅವ್ರು ಬರ್ತೀನಿ ಅಂತೇಳಿ ಇನ್ನೂ ಬಂದಿಲ್ಲ. ಬಟ್ ಎಲ್ಲಿ ಬರ್ತಾ ಇದ್ರೆ ಗೊತ್ತಿಲ್ಲ, ಫೋನ್ ಮಾಡಿ ಹೇಳಿದ್ದೀನಿ. ಅವ್ರು ಬಂದ್ಮೇಲೆ ನೋಡಿ ಅಲ್ಲಿ ಸೀದಾ ಹಾಸ್ಪಿಟ್ಲ್ ಒಳಗಡೆ ಹೋಗಿ ಹಂಗೆ ಇಲ್ಲಿ ಬಂದು ಇಲ್ಲಿ ಹೋಗ್ಬೇಕು ಒಳಗಡೆ. ಇಲ್ಲಿ ಒಳಗಡೆ ಹೋಗಿ ಈ ಹಾಸ್ಪಿಟ್ಲ್ ಬೇಸ್ಮೆಂಟ್ ಒಳಗಡೆ ಹಾಕ್ಬೇಕು ಗಾಡಿನ. ಸುಮಾರು ಟೈಮ್ ಹೋಗಿದ್ದೀನಿ ಹಾಸ್ಪಿಟ್ಲ್ ಒಳಗಡೆ. ಬೇಸ್ಮೆಂಟ್ ಒಳಗಡೆ ಇಲ್ಲಿ ಸುತ್ತ ಹಾಕೊಂಡು ಈ ಗೇಟಲ್ಲಿ ಹೋಗಿ ಹಿಂಗೆ ಸುತ್ತ ಹಾಕೊಂಡು ಹಂಗೆ ಹೋಗಿ ಬ್ಯಾಕ್ ಸೈಡ್ ಹೋಗಿ ಅಲ್ಲಿ ಬೇಸ್ಮೆಂಟ್ ಒಳಗಡೆ ಇಳಿದು ಮತ್ತೆ ಇಲ್ಲಿಗೆ ಬರಬೇಕು ಸೆಂಟ್ರಿಗೆ, ಫ್ರಂಟ್ಗೆ ಆದಂಗೆ ಬಂದು ಮತ್ತೆ ಪುನಃ ರಿಟರ್ನ್ ಹೋಗಿ ಆ ಕಡೆ ಸುತ್ತ ಹಾಕೊಂಡು ಹಂಗೆ ಬಂದು ಇಲ್ಲಿ ಇದೆ ಈ ಗೇಟ್, ಎಕ್ಸಿಟ್ ಈ ಕಡೆ ಇದೆ, ಈ ಗೇಟಲ್ಲಿ ಹೋಗ್ಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮೆಟೀರಿಯಲ್ ಬೇರೆ ತುಂಬ ಜಾಸ್ತಿ ಇದೆ, ಫುಲ್ ಇದೆ ಲೋಡು. ನೋಡೋಣ. ನೋಡಿ ಬೇಸ್ಮೆಂಟ್ ಒಳಗಡೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಇಲ್ಲೇ ಬೇಸ್ಮೆಂಟು. ಬಟ್ ಟಚ್ ಆಗುತ್ತೆ ಅಂತ ಅನ್ಸುತ್ತೆ ಇಲ್ಲಿ ನೋಡಿದ್ರೆ, ಬಟ್ ಟಚ್ ಆಗಲ್ಲ. ನೋಡಿ ಅಲ್ಲಿ ನೋಡಿದ್ರೆ ಇಷ್ಟೇ ಜಾಗ ಟಚ್ ಆಗುತ್ತೇನೋ ಅಂತ ಅನ್ನಿಸುತ್ತೆ, ಟಚ್ ಆಗಲ್ಲ, ಹೋಗುತ್ತೆ. ಸುಮಾರು ಟೈಮ್ ಹೋಗಿದ್ದೀನಿ ಒಳಗಡೆ. ಅವ್ರ ಬೈಕ್ ಅವ್ರು ನೋಡ್ತಾವ್ರೆ ಅಲ್ಲಿ ನಿಲ್ಸ್ಕೊಂಡು ಗಾಡಿ ಬರುತ್ತಾ ಏನಪ್ಪಾ ಅಂತ ನೋಡಿ ಹಂಗೆ ಕಾಣಿಸುತ್ತೆ. ಬಟ್ ಇದೊಂದು ಇಳಿತಿದಂಗೆ ಫುಲ್ ಡೌನ್ ಮಾಡಿದ್ದಾರೆ ಬೇಸ್ಮೆಂಟು ಹಂಗೆ, ಹಂಗಾಗಿ ಗಾಡಿ ಪಾಸ್ ಆಗುತ್ತೆ. ಇವಾಗ ಇಲ್ಲಿ ಹೋಗ್ಬೇಕು, ಫುಲ್ ಡೆಡ್ ಎಂಡ್ ಹೋಗಿ ಲೆಫ್ಟ್ ಹೋಗಿ ಮತ್ತೆ ಪುನಃ ಫುಲ್ ತಿರ್ಕೊಂಡು ತಿರ್ಕೊಂಡು ಹೋಗ್ಬೇಕು. ಇಲ್ಲಿ ಲೆಫ್ಟ್ ಹೋಗ್ಬೇಕು, ಲೆಫ್ಟ್ ಹೋಗಿ ಮತ್ತೆ ಪುನಃ ಲೆಫ್ಟ್ ಹೋಗಿ ಡೆಡ್ ಎಂಡು. ಅಯ್ಯೋ, ಒಂದು ರೆಗ್ಯುಲರ್ ಬಾಡಿಗೆ ಹೊಡಿತಾ ಇದ್ದೆ ಹಾಸ್ಪಿಟ್ಲ್ ಅವ್ರದ್ದು ಅಲ್ಲಿ ನಮ್ಮ ಏರಿಯಾದಲ್ಲಿ ಆರ್ ಆರ್ ನಗರದಲ್ಲಿ. ಪರವಾಗಿಲ್ಲ, ಏನು ಮೋಸ ಏನು ಇರಲಿಲ್ಲ. ಒಂದು ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಅವರೇ ಆ್ಯಡ್ ಮಾಡಿಸೋರು. ಪೋಟ್ರದ್ದು ಏನು ಬರುತ್ತೆ ಆದರೆ ಪೋಟ್ರೆ ಬುಕ್ ಮಾಡ್ತಾ ಇದ್ದಿದ್ದೆ ಅವರು, ಡೈರೆಕ್ಟಾಗಿ ಕೊಡ್ತಾ ಇರಲಿಲ್ಲ. ಕಡಿಮೆ ಇದ್ರೂ ಲೋಡಿಂಗ್ ಮೆಟೀರಿಯಲ್ ಇಲ್ಲ ಅಂತಂದ್ರೂ ಒಂದು ಮುನ್ನೂರು ರೂಪಾಯಿ ಆ್ಯಡ್ ಮಾಡ್ಸೋರು ಲೇಬರು ಅಂತ. ಅದೇನಾಯ್ತು ಅಂದ್ರೆ ತರ ರಿಸ್ಕ್ ಅಂತ ಅನಿಸ್ತು. ಅಲ್ಲಿ ಹೋದ್ರೂ ಬುಕ್ ಮಾಡಿ ಅಲ್ಲಿ ಕರ್ಸ್ಬಿಟ್ಟು ಬುಕ್ ಮಾಡೋರಾ, ಅದು ಹತ್ತು ಸಲ ಬುಕ್ ಮಾಡಿದ್ರು ನಮಗ್ ಬರ್ತಾ ಇರಲಿಲ್ಲ, ಬೇರೆಯವ್ರಿಗೆ ಹೋಗ್ತಾ ಇತ್ತು. ಬೆಳ್ಳಂದೂರು ಸಾಕ್ರಾ ಹಾಸ್ಪಿಟ್ಲು ಡ್ರಾಪ್ ಮಾಡಿದ್ದಾಯ್ತು. ಇವಾಗ ಎಚ್ ಎಸ್ ಆರ್ ಲೇಔಟ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಏಳುವರೆ ಕಿಲೋಮೀಟರ್ ಇದೆ. ಹೋಗ್ತಾ ಇರ್ಬೋದು ಎಷ್ಟೊಂದು ಜಾಮ್ ಆಗಿದೆ ಅಂತ. ಇದು ಬೆಳ್ಳಂದೂರು ಲೇಕ್ ಇದೆಯಲ್ಲ, ಬೆಳ್ಳಂದೂರು ಲೇಕ್ ರೂಟಲ್ಲಿ ತೋರಿಸ್ತಾ ಇದೆ. ಆಪೋಸಿಟ್ ಬಸ್ ಬಂದಿದೆ, ಅದರಿಂದ ಫುಲ್ ಜಾಮ್ ಅಂದ್ರೆ ಜಾಮು, ಗಾಡಿ ಪಾಸ್ ಆಗಲ್ಲ, ಬಸ್ಗಳು ಕಟ್ಟಾಗೋದು ಕಷ್ಟ ಇಲ್ಲಿ. ಹಂಗಾಗಿ ನೋಡಿ ಎಷ್ಟೊಂದು ಜಾಮ್ ಆಗಿದೆ. ಎಷ್ಟೊಂದು ಜಾಮ್ ಅಂತ ಏನಿಲ್ಲ, ಗಾಡಿಗಳು ಕಡಿಮೆನೇ ಇದೆ, ಬಟ್ ಬಸ್ ಅಲ್ವಾ ಪಾಸ್ ಆಗ್ತಾ ಇಲ್ಲ. H S R layout unload ಮಾಡಿದ್ದಾಯ್ತು. Last point. ಅವ್ರ ಬೈಕಲ್ಲಿ ಬರ್ತಾ ಇದ್ದೀನಿ ಅಂತ ಅಂದರು. ಇಲ್ಲಿ ಬಂದು ಫೋನ್ ಮಾಡಿದ್ರೆ ಅಲ್ಲಿ ಏನೋ ಬಿಲ್ಲು ರಿಸೀವ್ಡ್ ಇನ್ನೂ ಇಸ್ಕೊಂಡಿಲ್ವಂತೆ. ಸರ್ ಇಲ್ಲಿ ಇನ್ನೂ ಬಿಲ್ಲು ಆಗಿಲ್ಲ, ಲೇಟ್ ಆಗುತ್ತೆ ಅಂತಂದ್ರು. ಸರಿ ನಾಲ್ಕೇ ಬಾಕ್ಸ್ ಅಲ್ವಾ, ಸುಮ್ಮನೆ ಯಾಕೆ ವೆಯ್ಟ್ ಮಾಡೋದು ಅಂತ ನಾನೇ ಇಳಿಸ್ಬಿಡ್ತೀನಿ ಅಂತಂದೆ. ಸರಿ ಸರ್ ಆಯಿತು ಇಳಿಸ್ಬಿಡಿ ಅಂತಂದರು. ಹಂಗಾಗಿ ನಾನೇ ಇಳಿಸ್ದೆ. ನಾಲ್ಕೇ ನಾಲ್ಕು ಬಾಕ್ಸ್ ವೆಯ್ಟ್ಲೆಸ್ಸು, ಇಲ್ಲ ಅಂದರೆ ಮತ್ತೆ ಪುನಃ ಅದಕ್ಕೆ ಬೇರೆ ವೆಯ್ಟ್ ಮಾಡ್ಕೊಂಡು ಕೂತ್ಕೋಬೇಕು.
ಹಂಗಾಗಿ ನಾನೇ ಇಳಿಸಿದ್ದೀನಿ. ಇವಾಗ ಟ್ರಿಪ್ನ ಎಂಡ್ ಮಾಡಿ ಅಲ್ಲಿ ಬುಕ್ ಮಾಡಿದ್ರಲ್ಲ ಅವ್ರು ಅಮೌಂಟ್ ಹಾಕ್ತಾರೆ, ಅವ್ರಿಗೆ ಫೋನ್ ಮಾಡಿ ಅಮೌಂಟ್ ಹಾಕ್ಸ್ಕೊಂಡು ನೆಕ್ಸ್ಟ್ ಡ್ಯೂಟಿ ಎಲ್ಲಿ ಬರುತ್ತೆ ನೋಡೋಣ, ವೆಯ್ಟ್ ಮಾಡ್ತೀನಿ. ಒಂದು ಆರ್ಡ್ರ್ ಬಂದಿದೆ, ಹೋಗ್ತಾ ಇದ್ದೀನಿ. ಇಲ್ಲೇ ಒಂದೇ ಕಿಲೋಮೀಟರ್ ಇರೋದು. ಡ್ರಾಪ್ ಎಲ್ಲಪ್ಪ ಅಂತಂದ್ರೆ ಹುಳಿಮಾವು, ಮುನ್ನೂರ ಮೂವತ್ತ್ಮೂರು ರೂಪಾಯಿ, ತ್ರಿಬಲ್ ತ್ರೀ. ಆದ್ರೂ ಒಟ್ಟಿನಲ್ಲಿ ಹೊಡಿತಾ ಇದ್ದಾನೆ ಹೊಡಿತಾ ಇದ್ದಾನೆ ಲೋಕಲ್ ಟ್ರಿಪ್ ಬರೀ ಮುನ್ನೂರು ಮುನ್ನೂರ ಐವತ್ತು ಮುನ್ನೂರು ಮುನ್ನೂರ ಐವತ್ತು. ಇವನೇ ಹೊಡೆದೇ ಹೊಡೆದೇ ನನಗಂತೂ ಹುಚ್ಚು ಹುಚ್ಚು ಬಂದಂಗೆ ಆಗೋಗೈತೆ. ಸ್ನೇಹಿತರೆ, ಅದು ಒಂದು ಡ್ಯೂಟಿ ಬಿದ್ದಿತ್ತು. ಎಲ್ಲಪ್ಪ ಅಂತಂದ್ರೆ ಮಂಗಮ್ಮನ ಪಳ್ಳೆಯಿಂದ ಇಲ್ಲೇ ದೇವ್ರ ಚಿಕ್ಕನಳ್ಳಿಗೆ ಬಿದ್ದಿತ್ತಲ್ಲ, ಆ ಡ್ಯೂಟಿ ಎಷ್ಟು ತಲೆನೋವು ಆಯ್ತು ಅಂದ್ರೆ, ಅವ್ರು ಮಂಗಮ್ಮನ ಪಳ್ಳೆಗೆ ಒಂದು ಟೂ ವೀಲರ್ ಬಿಟ್ಟಿದ್ದಾರೆ ರಿಪೇರಿ ಮಾಡೋಕೆ ಅಂತೇಳಿ. ಅವ್ರು ಫುಲ್ ಎಲ್ಲ ಬಿಚ್ಚಾಕ್ಬಿಟ್ಟಿದ್ದಾರೆ ಬೈಕು. ಆಮೇಲೆ ಇವ್ರಿಗೆ ಯಾಕೋ ರೇಟ್ ಸೆಟ್ ಆಗಿಲ್ವೋ ಏನೋ ಗೊತ್ತಿಲ್ಲ, ಯಾವತ್ತು ಬಿಟ್ಟಿದ್ರೆ ಏನೋ ಗೊತ್ತಿಲ್ಲ, ಅವ್ರು ಫುಲ್ ಬಿಚ್ಚಿಬಿಟ್ಟಿದ್ದಾರೆ. ಆಮೇಲೆ ಇವ್ರು ಹೋಗಿ ಅವ್ರ ಹತ್ರ ಜಗಳ ಮಾಡಿ ಗಲಾಟೆ ಮಾಡಿ ಮಾಡ್ಸಲ್ಲ ಅಂತೇಳಿ, ಆಯಪ್ಪ ಬಿಚ್ಚಿರೋದಕ್ಕೆ ಎಂಟುನೂರು ರೂಪಾಯಿ ಕಡಿಮೆ ಆಗಲ್ಲ ಅಂತ, ಎಂಟುನೂರು ರೂಪಾಯಿ ಕೊಟ್ಟರೆ ಗಾಡಿ ಕೊಡ್ತೀನಿ ಇಲ್ಲ ಕೊಡಲ್ಲ ಅಂತ. ಆಮೇಲೆ ಇವ್ರು ಕೊನೆಗೆ ಹಂಗೆ ಹಂಗೆ ಜಗಳ ಕತ್ಕೊಂಡು ಐನೂರು ರೂಪಾಯಿಗೆ ಡೀಲ್ ಮಾಡಿಕೊಂಡು ಐನೂರು ರೂಪಾಯಿ ಕೊಟ್ಬಿಟ್ಟು, ಇವ್ರ ಕಸ್ಟಮರ್ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿತ್ತು, ನಾನೇ ಐನೂರು ರೂಪಾಯಿ ಕೊಟ್ಟೆ. ಅಲ್ಲಿ ಕೊಟ್ಬಿಟ್ಟು ಹೆಂಗೋ ಗಾಡಿ ತಗೊಬಂದು ಇವಾಗ ಇಲ್ಲಿ ಕೋಡಿ ಚಿಕ್ಕನಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಅಲ್ಲಿ ಅಲ್ಲಿ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿದ ತಕ್ಷಣ ಇವಾಗ ಒಂದು ಒಂದು ಡ್ಯೂಟಿ ಬಂದಿದೆ. ರೇಟ್ ಮಾತ್ರ ಚಿಂದಿ, two ninety nine offer, two ninety ನೈನ್ಗೆ ಆಫರ್ಗೆ ಒಂದು ಡ್ಯೂಟಿ ಬಂದಿದೆ. ಅದು ಇಲ್ಲೇ ದೇವ್ರ ಚಿಕ್ಕನಳ್ಳಿ ನೋಡಿ. ಅಲ್ಲಿಂದ ಆ ಬೈಕು ಅಲ್ಲಿ ಡ್ರಾಪ್ ಮಾಡಿದೆ, ಅಲ್ಲಿಂದ ಅರ್ಧ ಕಿಲೋಮೀಟ್ರ್ ಅಷ್ಟೇ. ಇಲ್ಲೇ ಬಂದಿದೆ ಪಿಕಪ್ಗೆ ಗಾಡಿ ಹಾಕಿದ್ದೀನಿ ಲೋಡಿಂಗ್ಗೆ. ಡ್ರಾಪ್ ಬಂದ್ಬಿಟ್ಟು ಇಲ್ಲಿ ಅರಕೆರೆ ಅಂತ ಇದೆ, ಒಂದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಹೆಂಗೈತೆ ನೋಡಿ rate, two ninety nine rupees offer ಅನ್ನೋಂಗೆ ಐತೆ. ಇದೊಂದು ಡ್ಯೂಟಿ ಲಾಸ್ಟ್ ಮಾಡ್ತೀನಿ, ಯಾಕೆಂದರೆ ಟೈಮ್ ಆಗೋಯ್ತು. ಇವಾಗ ಆಲ್ರೆಡಿ ಏಳು ಗಂಟೆ. ಇದೊಂದು ಡ್ಯೂಟಿ ಹೊಡೆಯೋಷ್ಟರಲ್ಲಿ ಎಂಟು ಗಂಟೆ ಆಗುತ್ತೆ. ಹಾಗಾಗಿ ಇದೊಂದು ಡ್ಯೂಟಿ ಹೊಡೆದ್ಬಿಟ್ಟು ಆಫ್ಲೈನ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ತೀನಿ. ನನ್ನ ಟಾರ್ಗೆಟ್ ಆಗುತ್ತೆ ಇದೊಂದು ಡ್ಯೂಟಿ ಹೊಡೆದ್ರೆ ಎಷ್ಟಾಗುತ್ತೆ, ಏನು ಎತ್ತ, ಡ್ಯೂಟಿ ಎಷ್ಟು ಎಲ್ಲ ನಿಮಗೆ ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದೊಂದು ಡ್ಯೂಟಿ ಮುಗಿಸೋಣ. ಸ್ನೇಹಿತರೆ, ಡ್ಯೂಟಿ ಮುಗೀತು. ಏಳುವರೆ ಏಳು ಇಪ್ಪತ್ತೈದಕ್ಕೆ ಅನ್ಲೋಡ್ ಆಯಿತು. ಇವಾಗ ಬಂದು ಏಳು ಮುಕ್ಕಾಲು. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಯಾವುದಾದ್ರೂ ಡ್ಯೂಟಿ ಬರುತ್ತೇನೋ ಅಂತ, ಯಾವುದೂ ಬಂದಿಲ್ಲ. ಓಕೆನಾ? ಹಂಗಾಗಿ ಇವಾಗ ಆಫ್ಲೈನ್ ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ಡ್ಯೂಟಿ ಮುಗ್ದಿದೆ, ನನ್ನ ಟಾರ್ಗೆಟು ಆಗಿದೆ. ಓಕೆನಾ? ಮತ್ತೆ ಎಲ್ಲಾದರೂ ತೊಗೊಂಡೋಗಿ ಬೇರೆ ಕಾಡು ಗೀಡಿಗೆ ಎಷ್ಟು ಬಿಟ್ರೆ ಹೆಂಗಪ್ಪ ಮಾಡೋದು ಅಂತೇಳಿ ಆಫ್ಲೈನ್ ಮಾಡಿದ್ದೀನಿ. ಡ್ಯೂಟಿ ಹೆಂಗಾಯ್ತು ಅಂತ ಇವಾಗ ನಿಮಗೆ ಒಂದು ಸ್ಕ್ರೀನ್ ರೆಕಾರ್ಡ್ನೇ ಹಾಕ್ತೀನಿ, ನೋಡ್ತಾ ಇರಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ? ಎಂಟು ಡ್ಯೂಟಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಎಂಟು ಡ್ಯೂಟಿ ಮಾಡಿದ್ದೀನಿ. ಅರ್ನಿಂಗ್ಸ್ ಬಂದು ಎರಡು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ಆಗಿದೆ. ಆಮೇಲೆ ಎಂಟು ಟ್ರಿಪ್ಪಲ್ಲಿ ಎರಡೇ ಎರಡು ಟ್ರಿಪ್ಪು ಐನೂರು ಚಿಲ್ಲರೆದು ಎರಡು ಟ್ರಿಪ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು.
ಅದಾದಮೇಲೆ ಒಂದು ಡ್ಯೂಟಿ ಮುನ್ನೂರು ಚಿಲ್ಲರೆದು ಒಂದು ಮಾಡಿದ್ದೀನಿ. ಇನ್ನು ಐದು ಟ್ರಿಪ್ಪನ್ನು ಬರೀ ಇನ್ನೂರು ಚಿಲ್ಲರೆ ಮಾಡಿರೋದು. ಓಕೆನಾ? ನನಗಂತೂ ತಲೆ ಕೆಟ್ಟೋಯ್ತು. ತಲೆ ಕೆಟ್ಟೋಯ್ತು ಅಂತ ಹೇಳ್ಬೇಕು, ಏನಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಗಾಡಿ ಜಾಸ್ತಿ ಓಡಿಲ್ಲ, ಡೀಸೆಲ್ಲು ಅಷ್ಟು ಖರ್ಚಾಗಿಲ್ಲ, ಮತ್ತು ಅರ್ನಿಂಗ್ಸ್ ಆಗಿದೆ. ಆ, ಏನಪ್ಪ ಇದಕ್ಕೆ ಪ್ಲಸ್ ಪಾಯಿಂಟು ಅಂತಂದರೆ, ನಾನು ಫುಲ್ ಇವತ್ತು ಲೋಕಲ್ ಟ್ರಿಪ್ ಮಾಡಿದ್ದೀನಲ್ಲ, ಹಂಗಾಗಿ ನನಗೆ ಬೆನಿಫಿಟ್ ಆಗಿದೆ. ಗಾಡಿ ಜಾಸ್ತಿ ಓಡಿದ್ರೆ ಅರ್ನಿಂಗ್ಸ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಓಕೆನಾ? ಯಾಕೆಂದರೆ ಒಂದು ಎಕ್ಸ್ಪೀರಿಯನ್ಸ್ ಕೊಡಬೇಕಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಇವತ್ತು ಈ ರೀತಿ ಡ್ಯೂಟಿ ಆಗಿದೆ. ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಯಿತು ಒಟ್ಟಿನಲ್ಲಿ ಫೈನಲಿ. ಹಂಗಾಗಿ ಇವಾಗ ಆಫ್ಲೈನ್ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, see you, take care.